ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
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 ಸರ್, ಇದೊಂದು ಜಿನ್ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ ಸರ್.
ಎಷ್ಟು ಮಾಡಲ್ ಇದು?
2004 ಸರ್.
ಓನರ್ ಎಷ್ಟೈತೆ ಗಾಡಿ?
ಓನರು ಈಗ ನಮ್ಮ ಸೇರಿಸಿ ಐದಾಗಿದೆ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ ಸರ್, ಎಲ್ಲ ರನ್ನಿಂಗ್ ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಇದು?
ಗಾಡಿ ರನ್ನಿಂಗು 1 ಲಕ್ಷ ಚಿಲ್ಲರೆ ಆಗಿದೆ.
ಯಾವುದು ಜೆನ್ನು, ಯಾವುದು ವೇರಿಯಂಟು ಜೆನ್ನಲ್ಲಿ?
ಇದು ಟಾಪ್ 3 ಸರ್ ಇದು.
ಟಾಪ್ 3ನಾ?
ಹಾಂ ಹಾಂ.
ಹೌದಾ?
ಹಾಂ, ಪವರ್ ಸ್ಟೇರಿಂಗು, ಅದೇ ಪವರ್ ಸ್ಟೇರಿಂಗು, AC, ಆಮೇಲೆ ಮುಂದ್ಗಡೆ ಪವರ್ ಎರಡು ವಿಂಡೋ ಬರ್ತವೆ.
ಫೀಚರ್ಸ್ ಏನು ಬರ್ತದೆ? Front power window, AC, power steering.
ಹಾಂ, ಪವರ್ ಸ್ಟೇರಿಂಗ್.
ಇದು ಮ್ಯೂಸಿಕ್ ಪ್ಲೇಯರ್ ಈ ಥರ ಹಾಕ್ಸಿದ್ರು?
ಹಾಂ ಸರ್, ಎಲ್ಲ ಇದೆ, ಮ್ಯೂಸಿಕ್ ಪ್ಲೇಯರ್ ಅದು.
ಇದೆಯಾ?
ಹಾಂ.
ಪೆಟ್ರೋಲ್ ವೆಹಿಕಲಾ?
ಹಾಂ.
ಪೆಟ್ರೋಲ್ ಗಾಡಿ?
ಹಾಂ ಸರ್, ಪೆಟ್ರೋಲ್ ಗಾಡಿ.
ಎಷ್ಟು ಕೊಡ್ತದೆ ನನ್ನ ಮೈಲೇಜ್ ಇದು?
ಅದೇ 20 ಬರುತ್ತೆ ಸರ್, ಹೈವೆಲ್ಲಾದರೆ ಒಂದು 21ರ ತನಕ ಬರುತ್ತೆ.
ಹೌದಾ?
ಹಾಂ.
ಗಾಡಿ ಆಕ್ಸಿಡೆಂಟ್ ರೀಪೇಂಟ್ ಈ ಥರ ಏನಾಗಿರಲ್ಲ?
ಇಲ್ಲ ಇಲ್ಲ ಸರ್, ಅದು ಒರಿಜಿನಲ್ ಪೇಂಟ್, ಮಾಮೂಲಿ ಏನಿದೆ ಹಂಗೆ ಇರೋದು.
ಎಲ್ಲಿ ಬರ್ತದೆ ಲೊಕೇಶನ್ ಇದು?
ಇದು Tarikere sir, Chikkamagaluru district.
Chikkamagaluru district, Tarikere.
ಹಾಂ.
ಎಷ್ಟು ಹೇಳ್ತೀರಾ ರೇಟ್ ಇದು?
ಅದೇ ಒಂದು 90 ಸರ್.
90,000 ಹೇಳ್ತಿದ್ದೀರಾ?
ಹಾಂ, ನಾವೊಂದು 2 ತಿಂಗಳಾಯ್ತು ತಂದು, ನಾನು ಈಗ ಟ್ರಾನ್ಸ್ಫರ್ ಮಾಡಿಸ್ಕೊಂಡಿದ್ದೆ. ಸ್ವಲ್ಪ ದುಡ್ಡಿನ ಪ್ರಾಬ್ಲಮ್ ಇತ್ತಲ್ಲ, ಹಂಗೆ ಕೊಡೋಣ ಅಂತ.
ಒಂದು ಫೈನಲ್ ಎಷ್ಟಕ್ಕೆ ಮಾಡ್ತೀರಾ ಇದು ಗಾಡಿ?
ನೋಡೋಣ ಸರ್, ಬಂದರೆ ಹೆಚ್ಚು ಕಮ್ಮಿ ಕೊಡೋಣ.
ಏನಣ್ಣ?
ಅದೇ ಒಂದು 5,000 ನೋಡೋಣ ಸರ್, ಹೆಚ್ಚು ಕಮ್ಮಿ.
ಒಂದು 5,000 ಹೆಚ್ಚು ಮಾಡ್ತೀರಾ?
ಹಾಂ.
ಒಂದು 85,000 ಕೊಡ್ತೀರಾ?
ಹಾಂ ಸರ್.
ಹ್ಞೂ, ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ, ಆಯ್ತು sir.
Thank you.